ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಕಬ್ಬು ಬೆಳೆ ಬೆಳೆಗಾರ ಸಂಘದ ವತಿಯಿಂದ ಈ ನಮ್ಮ ಜಮಖಂಡಿ ತಾಲೂಕಿನ ತಹಸೀಲ್ದಾರ್ ಸಾಹೇಬರಿಗೆ ಒಂದು ಮನವಿ ಕೊಡುವಂತ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ನಾ ಯಾವತ್ತೂ ನಮ್ಮ ಜಮಖಂಡಿ ತಾಲೂಕಿನ ಕಬ್ಬು ಬೆಳೆಗಾರ ಸಂಘದ ಎಲ್ಲ ಮುಖಂಡರೇ, ರೈತ ಸಂಘದ ಎಲ್ಲ ಮುಖಂಡರೇ, ಮಾಧ್ಯಮ ಮಿತ್ರರೇ, ಪೊಲೀಸ್ ಅಧಿಕಾರಿಗಳೇ ಹಾಗೂ ನಮ್ಮ ಈ ಮನವಿಯನ್ನು ಸ್ವೀಕರಿಸಲು ಬಂದಂತ ತಹಸೀಲ್ದಾರ್ ಸಾಹೇಬ್ರೆ, ಇವತ್ತು ಒಂದು ಮನವಿ ಕೊಡಲು ಕೊಡುವ ಒಂದು ಉದ್ದೇಶ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿನ ಅನೇಕ ಸಕ್ಕರೆ ಕಾರ್ಖಾನೆಗಳು ಅರವತ್ತೆರಡು ರೂಪಾಯಿ ಬಾಕಿಯನ್ನು ಉಳಿಸಿಕೊಂಡಿವೆ. ಆ ಬಾಕಿಯನ್ನು ಆದಷ್ಟು ಬೇಗ ಎಲ್ಲ ನಮ್ಮ ರೈತರಿಗೆ ಒಂದು ಅರವತ್ತೆರಡು ರೂಪಾಯಿಯನ್ನು ಕೊಡಬೇಕನ್ನುವಂತ ಒಂದು ಒತ್ತಾಯವನ್ನು ಪಡಿಸುತ್ತೇವೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಈ ಕಟಾವುದಾರರ ಒಂದೂರ ಹದಿನಾಲ್ಕು ರೂಪಾಯಿಯನ್ನು ಬೇಗನೆ ಒಂದು ಕಟಾವುದಾರರ ಖಾತೆಗೆ ಜಮಾ ಕೊಡಬೇಕು.
ಇವ್ರಿಬ್ರು ಇಂಟರ್ನ್ಯಾಷನಲ್ ಮುಂದೆ ಹಿಂದೆ ಬರ್ರಿ.
ಹಾಗೂ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲಿನ ಅಂದರೆ ಕಳೆದ ಕಳೆದ ವರ್ಷದ ಕಳೆದ ವರ್ಷಕ್ಕೆ ವರ್ಷದಲ್ಲಿ ಕಬ್ಬಿನ ಒಂದು ಬಿಲ್ಲನ್ನು ಮೂರು ಸಾವಿರ ರೂಪಾಯಿಯನ್ನು ಸಂದಾಯ ಮಾಡಿದ್ದಾರೆ.
ನೀ ಹೇಳ್ಬೇಕಾಗ್ತದೆ ಅರ್ಥ
ಇನ್ನು ಎರಡನೇ ಕಂತಿನ ಹಣವಾಗಿ ಒಂದು ಎರಡು ನೂರು ರೂಪಾಯಿಯನ್ನು ಕೊಡಬೇಕನ್ನುವಂತ ಒತ್ತಾಯವನ್ನು ನಮ್ಮ ಎಲ್ಲ ರೈತರ ಪರವಾಗಿ ನಾವು ಕಾರ್ಖಾನೆ ಮಾಲಕರಿಗೆ ಹಾಗೂ ಸರ್ಕಾರಕ್ಕೆ ಒತ್ತಾಯ ಪಡಿಸುತ್ತೇವೆ.
ಬನ್ನಿ, ಬಂಗಾರ ಬಿಡಿ ಸರ್.
ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅಂದರೆ ಪ್ರಸಕ್ತ ಹಂಗಾಮಿನ ಒಂದು ನ್ಯಾಯಯುತವಾದ ಬೆಲೆಯನ್ನು ಕಾರ್ಖಾನೆ ಮಾಲಕರು ಸರ್ಕಾರ ನಮಗೆ ಒಂದು ಕೊಡಬೇಕನ್ನುವಂತ ಒಂದು ಒತ್ತಾಯ ಪಡಿಸುತ್ತೇವೆ.
ಹಾಂ ಹಾಂ ಅದ
ಯಾಕಂದರೆ ಕಳೆದ ಎಂಟತ್ತು ವರ್ಷದಿಂದ ಎರಡ್ ಸಾವಿರದ ಏಳ್ನೂರು, ಎರಡ್ ಸಾವಿರದ ಎಂಟುನೂರು, ಎರಡ್ ಸಾವಿರದ ಒಂಬತ್ನೂರು ಈ ರೀತಿ ಒಂದು ದರವನ್ನು ಕೊಡುತ್ತಾ ಬಂದಿದ್ದಾರೆ.
ಆಯ್ತು, ಸುಮ್ಮ ಹಾಫ್ ಬರ್ಲಿ ಆ ಕಡೆ. ಒಟ್ಟ ನಿರಾಣಿ ಅವ್ರದ್ದು ಎರಡು ಸಾವಿರ ರೂಪಾಯಿ ಕೊಡ್ತಾರೆ ನಿಮ್ಗೆ.
ಒಂದು ಎಂಟತ್ತು ವರ್ಷದಲ್ಲಿ ನಮ್ಮ ನಾವು ಒಂದು ಬೆಳೆಯನ್ನು ಬೆಳೆಯಬೇಕಾದ್ರೆ ಒಂದು ಎರಡರಷ್ಟು, ಮೂರರಷ್ಟು, ನಾಲ್ಕರಷ್ಟು ಖರ್ಚು ಹೆಚ್ಚಾಗಿದೆ.
ಆ ಇನ್ನೊಂದು ಸ್ವಲ್ಪ ಫೋಟೋ ಹೊಡ್ಕೊಳತ್ತೇನಪ್ಪ, ಆಮೇಲೆ ಹಚ್ತೀನಿ. ಅಲ್ಲಿ ಸೊಸೈಟಿ ಬಂದ ಫೋನ್ ಹಚ್ಚ.
ಮತ್ತು ದಿನನಿತ್ಯ ನಾವು ಜೀವನ ನಡೆಸುವಂತಹ ಸಂದರ್ಭ ಒಂದು ನಾವು ನಮ್ಮ ಒಂದು ಮಕ್ಕಳ ಶಾಲೆ ಆಗಿರ್ಬೋದು, ಮದುವೆ ಆಗಿರಬಹುದು, ದವಾಖಾನೆ ಖರ್ಚಾಗಿರ್ಬೋದು, ಇವೆಲ್ಲ ಮೂರ್ನಾಲ್ಕು ಪಟ್ಟು ಹತ್ತು ವರ್ಷದಲ್ಲಿ ಜಾಸ್ತಿ ಆಗಿರೋದ್ರಿಂದ ಈ ಕಬ್ಬಿನ ಕಾರ್ಖಾನೆಯವರು ಒಂದು ಮೂರು ಸಾವಿರ ರೂಪಾಯಿ ಕೊಡುವಂತ ಒಂದು ಕಬ್ಬಿನ ಬಿಲ್ಲು ನಮಗೆ ಸಾಕಾಗೋದಿಲ್ಲ.
ಹಾಂ, ಕಬ್ಬು ಬೆಳೆಗಾರ ಸೊಸೈಟಿ.
ಇದೊಂದು ಎಫ್ ಆರ್ ಪಿ ದರ ಹೆಚ್ಚಿಸಿ ಕೇಂದ್ರ ಸರ್ಕಾರ ಹೆಚ್ಚಿಸಿ ನಮಗೆ ಒಂದು ಮೂರುವರೆ ಸಾವಿರ ರೂಪಾಯಿ ಆದರೂ ಈ ವರ್ಷ ಕಾರ್ಖಾನೆ ಮಾಲೀಕರು ಕಬ್ಬಿನ ದರವನ್ನು ಪ್ರ ಒಂದು ಒಂದು ಮೊದಲನೇ ಕಂತಿನ ಹಣವಾಗಿ ಕೊಡಬೇಕನ್ನುವಂತ ಒಂದು ಒತ್ತಾಯವನ್ನು ನಮ್ಮ ಜಮಖಂಡಿ ತಾಲೂಕಿನ ಕಬ್ಬು ಬೆಳೆಗಾರ ಸಂಘದಿಂದ ಒತ್ತಾಯಪಡಿಸುತ್ತೇವೆ.
ಅಷ್ಟೇ ಅಲ್ಲದೆ ನಮ್ಗೆ ಈಗ ಗೊಂಜಾಳ ರೇಟ್ ರೀ, ಗೊಂಜಾಳ ದರ ಒಂದು ಅತಿ ಹದಿನೇಳುನೂರು ಹದಿನೆಂಟುನೂರು ಇರುವುದರಿಂದ ನಮಗ ಯಾವ ನಮ್ಮ ಖರ್ಚಿಗೂ ನಾವು ಮಾಡಿದಂಥ ಖರ್ಚಿಗೂ ಸಾಲಂಗಿಲ್ಲ. ಸರ್ಕಾರ ಒಂದು ಬೆಂಬಲ ಬೆಲೆಯಾಗಿ ನಮ್ಮ ಜಮಖಂಡಿ ಒಂದು ತಾಲೂಕಿನಲ್ಲಿ ಆದಷ್ಟು ತಕ್ಷಣ ಒಂದು ಖರೀದಿ ಕೇಂದ್ರವನ್ನು ತೆರೆದು ಎಲ್ಲ ರೈತರ ಗೊಂಜಾಳನ್ನು ಖರೀದಿ ಮಾಡಿ ಅವರಿಗೆ ಒಂದು ಸರಿಯಾದಂತ ಒಂದು ನ್ಯಾಯಯುತ ಬೆಲೆ ಕೊಡಬೇಕನ್ನುವಂತ ಒತ್ತಾಯವನ್ನು ಪಡಿಸುತ್ತಾ, ನಮ್ಮ ರೈತರಿಗೆ ಒಂದು ಸಂಕಷ್ಟ ಮೇಲೆ ಸಂಕಷ್ಟ ಎದುರಾಗಿ ಮೊನ್ನೆ ಒಂದು ಭೀಮಾ ನದಿಯಲ್ಲಿ ಪ್ರವಾಹ ಬಂದು ಸಾಕಷ್ಟು ಬೆಳೆ ಒಂದು ನೀರಿನಲ್ಲಿ ಒಂದು ಮುಳುಗಿದವೆ. ಅಷ್ಟೇ ಅಲ್ಲದೆ ನಮ್ಮ ಕೃಷ್ಣಾ ನದಿಯಲ್ಲಿ ಕೂಡ ಸಾಕಷ್ಟು ಹೊಳೆ ಬಂದು ಅಲ್ಲಿಯೂ ಕೂಡ ಬೆಳೆ ಮುಳುಗಿವೆ. ಮತ್ತು ಒಂದು ಬರದಿಂದ ಬೆಳೆ ನುಕ್ಸಾನ ಆಗೈತಿ, ಒಂದು ಬೆಳೆ ಒಂದು ಕೀಟನಾಶಕದಿಂದ ಬೆಳೆ ನಷ್ಟ ಆಗೈತಿ, ಒಂದು ಬೆಲೆ ಕಡಿತದಿಂದ ಕೂಡ ನಮ್ಮ ರೈತರು ಕಂಗಾಲಾಗಿದ್ದಾರೆ. ಇವೆಲ್ಲವನ್ನು ಸಹಿಸಿಕೊಂಡು ರೈತ ಕಂಗಾಲಾಗಿ ಒಂದು ಜೀರೋ ಪರಿಸ್ಥಿತಿಗೆ ಬಂದಿದ್ದಾನೆ. ಅವರ ನಮ್ಮ ರೈತರ ಒಂದು ಒಂದು ಬಾರಿ ಆದರೂ ನಮ್ಮ ರೈತರ ಸಾಲ ಸಂಪೂರ್ಣವಾಗಿ ಮನ್ನಾ ಮಾಡಬೇಕನ್ನುವಂತ ಒತ್ತಾಯವನ್ನು ನಮ್ಮ ಜಮಖಂಡಿ ತಾಲೂಕಾ ಕಬ್ಬು ಬೆಳೆಗಾರ ಸಂಘದಿಂದ ಹಾಗೂ ರೈತ ರೈತರಿಂದ ಒತ್ತಾಯ ಸರ್ಕಾರಕ್ಕೆ ಒತ್ತಾಯ ಪಡಿಸುತ್ತಾ, ಈ ರೀತಿ ನಮ್ಮ ರೈತರ ಬೇಡಿಕೆಗಳು ಇರುವುದರಿಂದ ಎಲ್ಲ ಬೇಡಿಕೆಗಳು ಆದಷ್ಟು ಬೇಗ ಈಡೇರಿಸಬೇಕು. ಈ ಕಾರ್ಖಾನೆ ಮಾಲೀಕರು ನಾವು ನಾವು ಮನವಿಯಲ್ಲಿ ಬರೆದಂತ ಎಲ್ಲ ಬೇಡಿಕೆಗಳನ್ನು ಈಡೇರಿಸಿ ಆದಷ್ಟು ಬೇಗ ಕಾರ್ಖಾನೆಗಳು ಪ್ರಾರಂಭಿಸಬೇಕು. ನಾವೇನು ಕಾರ್ಖಾನೆಗಳ ವಿರೋಧಿಗಳಲ್ಲ, ನಮಗೂ ಬೇಗ ಕಾರ್ಖಾನೆ ಪ್ರಾರಂಭ ಆಗಬೇಕು. ನಮ್ಮ ರೈತರು ಗ್ಯಾಂಗನ್ನು ತಂದಿರ್ತಾರೋ ಅವ್ರಿಗೂ ತೊಂದರೆ ಆಗತಿ. ಮತ್ತು ಈಗ ಒಂದು ಬೇಗ ಕಬ್ಬನ್ನು ಕಳಿಸಿ ಒಂದು ಬೇರೆ ಬೇರೆ ಬೆಳೆ ಮಾಡುವಂತ ರೈತರು ಒಂದು ವಿಚಾರದಲ್ಲಿರುವಂತಹ ಸಂದರ್ಭದಲ್ಲಿ ನಮ್ಮ ರೈತ ಸಂಘದ ಸಂಘದಿಂದ ಒಂದು ಅಡಚಣೆ ಆಗಬಾರದು ರೈತರಿಗೆ. ಆ ಒಂದು ದೃಷ್ಟಿಕೋನ ಇಟ್ಟುಕೊಂಡು ನಮ್ಮ ಬೇಡಿಕೆಗಳನ್ನು ಈಡೇರಿಸಿ ಆದಷ್ಟು ಬೇಗ ಕಾರ್ಖಾನೆ ಚಾಲೂ ಮಾಡಬೇಕು ಅನ್ನುವಂತ ಒತ್ತಾಯವನ್ನು ಪಡಿಸುತ್ತಾ,
ಚಾಲು ಮಾಡತ್ ಅನ್ಬೇಡ್ರಿ, ಅವ್ರಿಗೆ ಬಿಲ್ ಕೊಟ್ಟು ಚಾಲು ಮಾಡತ್ ಹೇಳ್ರಿ. ಬಿಲ್ ಕೊಟ್ಟು ಚಾಲು ಮಾಡತ್ ಹೇಳ್ರಿ.
ಈ
ಯಾಕೆ ಚಾಲು ಮಾಡತ್ ಹೇಳ್ತೀರಿ?
ಈ ಈಗ ನಾವು ಮರ್ಯಾದೆ ಬರೆದಂತ ಎಲ್ಲಾ ಬೇಡಿಕೆಗಳನ್ನು ಈಡೇರಿಸಿ ಈಡೇ ಈಡೇರ ಮಾಡಿ ನಮಗೆ ಒಂದು ಒಂದು ಅನುಕೂಲ ಮಾಡಿಕೊಟ್ಟು ತಮ್ಮ ಕಾರ್ಖಾನೆಗಳು ಚಾಲೂ ಮಾಡಿ ರೈತರಿಗೂ ಕೂಡ ಒಂದು ಅನುಕೂಲ ಮಾಡಿಕೊಡ್ಬೇಕು ಅನ್ನುವಂಥ ಒತ್ತಾಯವನ್ನು ಪಡಿಸುತ್ತಾ, ಈ ರೀತಿ ನಮ್ಮ ರೈತರ ಬೇಡಿಕೆಗಳು ಇರೋದ್ರಿಂದ ಎಲ್ಲ ಬೇಡಿಕೆಗಳು ಈಡೇರಬೇಕು. ಅಷ್ಟೇ ಅಲ್ಲದೆ ಈ ಒಂದು ಮನವಿ ಕೊಡುವಂತ ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲ ನಮ್ಮ ರೈತ ಮುಖಂಡರಿಗೂ, ಮಾಧ್ಯಮ ಸ್ನೇಹಿತರಿಗೂ, ಪೊಲೀಸ್ ಅಧಿಕಾರಿಗಳಿಗೂ, ಎಲ್ಲ ಅಧಿಕಾರಿಗಳಿಗೂ ನಮಸ್ಕರಿಸಿ ನಾನು ಎರಡು ಮಾತನ್ನು ಮುಗಿಸುತ್ತೇನೆ.
ಸಂಘದ ಪರವಾಗಿ ಕಬ್ಬಿನ ಬೆಳೆ ಹಾಗೂ ಗೋವಿನ ಜೋಳದ ಬೆಳೆ ಸಮಸ್ಯೆ ಕುರಿತಂತೆ ಸಲ್ಲಿಸಿದ ಮನವಿಯನ್ನು ಕಾನೂನು ರೀತ್ಯ ಪರಿಹರಿಸಲು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರಲಾಗುವುದು ಅಂತ ತಾಲೂಕಾ ಆಡಳಿತದ ಪರವಾಗಿ ಎಲ್ಲ ರೈತ ಸಂಘಟನೆಗಳಿಗೂ ನಾನು ಭರವಸೆಯನ್ನು ನೀಡುತ್ತೇನೆ. ಧನ್ಯವಾದ.